ಶಕ್ತಿ ಕೊಡ್ತಕ್ಕಂಥ ಕೆಲಸ ನೀವೆಲ್ಲ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಮೊದಲನೇದಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ವೇಮಗಲ್ನಲ್ಲಿ 5 ಸೀಟ್ ಐತೆ. 5ಕ್ಕೆ 5 ಬಹಳ ದೊಡ್ಡ ಮಟ್ಟದಲ್ಲಿ ಹಂತದಲ್ಲಿ ಗೆಲ್ಲುವಂಥ ಸೀಟುಗಳು 5. ಕುರುಬರಳ್ಳಿ, ಚೆನ್ನಮ್ಮನಹಳ್ಳಿ 100ಕ್ಕೆ 1000% ಗೆಲ್ಲೋ ಸೀಟು 6. ಪೆದ್ದೇನಹಳ್ಳಿ, ಕುರಳ್ಳಿ ಗೆಲ್ಲುವಂಥ ಸೀಟು 7. ಸಿಂಗೇಹಳ್ಳಿ, ಐಬಿ ಭಾಗ ಕೆಲವು ಭಾಗ 8 ಸೀಟು. ನಮ್ಮದು ಪಟ್ಟಣ ಪಂಚಾಯತಿ ವೇಮಗಲ್ಲಲ್ಲೇ ನಾವು ಗೆದ್ಬಿಡ್ತೀವಿ. ವೇಮಗಲ್ ಒಂದು ಪಂಚಾಯತಿನಲ್ಲೇ 8 ಸೀಟುಗಳಲ್ಲೇ ನಾವು ಏನು 50 ಓಟು 20 ಓಟಲ್ಲ, ತುಂಬ ಹಂತದಲ್ಲಿ ಗೆಲ್ತೀವಿ. ನನ್ನ ಮನವಿ ನಿಮ್ಗೆ ಏನಂದ್ರೆ, ವೇಮಗಲ್ ಪಂಚಾಯತಿಯವರು ಮಾತ್ರ 4 ಜನ ಇದ್ದೀರಾ. ನನ್ನ ಕೃಷ್ಣ ಮುಂದೆ ಬೈಲಿ ಒಂಚೂರು ಪ್ರಭಾಕರ್ ಎಲ್ಲೈತೆ ಒಂಚೂರು. ನನ್ನ ಮನವಿ ಏನಂದ್ರೆ, ಸೂರ್ಯ ಈ ಕಡೆ ಹುಡ್ತಾನೆ, ಸೂರ್ಯ ಹುಟ್ಟೋದ್ರಿಂದ ಹೆಚ್ಚು ಕಮ್ಮಿ ಆಗ್ಬೋದು. ನೆಕ್ಸ್ಟ್ 150 ಸೀಟು 160 ಸೀಟು ಸ್ಪಷ್ಟವಾಗಿ ಬಿಜೆಪಿ ಗೌರ್ಮೆಂಟ್ ಬರುತ್ತೆ. ಈ ಸರ್ಕಾರ ಕೆಟ್ಟೋಗೈತೆ. ಏನೋ ಹೆಣ್ಮಕ್ಳು ನಮಗೆ 2000 ಕೊಡ್ತಾರೆ, ಅಕ್ಕಿ ಕೊಡ್ತಾರೆ ಅಂತ ಹೇಳಿ ಯಾವಾಗ ಕೊಟ್ಟರು ಮೊನ್ನೆ. ನಾವು JDS ನಾವು 55,000 ತಗೊಂಡು ನಾವು ಯಾವಾಗ್ವಿ. ಈ ಸತಿ ಹಂಗಾಗಲ್ಲ, ಒಳ್ಳೇದಾಗುತ್ತೆ, ತಮಗೂ ಕೂಡ ಒಳ್ಳೇದಾಗುತ್ತೆ. ನಾನು MLA ಆದ್ರೆ ನೀವು MLA ಆದ್ರೆ ನಿಮ್ಗೆಲ್ಲ ಗೊತ್ತೈತೆ. ಅವ್ರ ಹತ್ರ ಹೋಗ್ಬೇಕು, ಇವ್ರ ಹತ್ರ ಹೋಗ್ಬೇಕು, ಅವ್ರು ಕರ್ಕೊಂಡ್ಬರ್ಬೇಕು, ಇವ್ರು ಕರ್ಕೊಂಡ್ಬರ್ಬೇಕು ಅನ್ನೋದೇನೂ ಇಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪೂರ್ವಕವಾಗಿ ಸಮಾಧಾನವಾಗಿ ನಾನು ಒಬ್ಬನೇ ಆಗಿದ್ರೆ ಏಯ್ ನಿಂತ್ಕೊಂತ ಐತೆ. 2 ಪಕ್ಷ ಸೇರಿದ್ದೀವಿ ಇವಾಗ. ಅವ್ರಿಗೂ JDS ಅವ್ರಿಗೂ ಸೀಟ್ ಬಿಟ್ಕೊಡ್ಬೇಕು, ನಾವು ತಗೋಬೇಕು. ಇದು ಸ್ವಲ್ಪ ನಮ್ಗಿದಾಗೈತೆ. ಇಲ್ಲ ನಾವು ಬೇಡ JDS ಬೇಡ ಅಂದ್ರೆ ಕಾಂಗ್ರೆಸ್ ಅನುಕೂಲ. ನಾವು ಸ್ವಂತ ಸ್ವಯಂ ಲೀಡ್ ಬರ್ತೀವಿ, ಆದ್ರೆ ನಮಗೆಲ್ಲ ಒಂದ್ ಕಡೆ ಕಾಂಗ್ರೆಸ್ ನಾವು ಅವಕಾಶ ಮಾಡಿಕೊಟ್ಟಂಗಾಗೈತೆ. ಹಾಗಾಗಿ ಇವತ್ತು ರಾಜ್ಯದಲ್ಲಿ ಎಲ್ಲರೂ ಪಕ್ಷ ಅಲಯನ್ಸ್ ಆಗೋದ್ರಿಂದ ನಾವು ಅವ್ರಿಗೂ ಸ್ಥಾನ ಬಿಟ್ಕೊಡ್ಬೇಕು, ನಾವು ಇದು ಮಾಡಬೇಕು. ಅದಕ್ಕೆ ವೇಮಗಲ್ನ ಜನತೆಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಕಾಂಗ್ರೆಸ್ ಕಡೆ ಹೋಗೋದು, ಬಂಡಾಯ ಹೋಗೋದು, ನಿಂತ್ಕೊಳಕ್ ಹೋಗ್ಬಾರ್ದು. ಇಲ್ಲಿ 70% 60% ತಿರುಳು ಸಮಾಜ ಇರ್ತಕ್ಕಂಥ ಗ್ರಾಮ ಇದು. ಒಂದು ಸಂತೋಷ ಏನಪ್ಪ ಅಂದ್ರೆ, ಜೆಡಿಎಸ್ ಪಕ್ಷದಲ್ಲಿ ನಮ್ಮ ಕೃಷ್ಣ ಸೀಟ್ ಕೇಳಿದ್ದ, ನಾನು ಕರೆದೆ ಬಾಬಾ ಈಗ ಮಾತಾಡೋಣ ಅಂತ. ಇಡೀ ತಿಂಗಳು ಸಮಾಜದಲ್ಲಿ ಜೆಡಿಎಸ್ ಒಬ್ಬನೇ ಸೀಟ್ ಕೇಳಿದ್ರು, ಇಡೀ ತಿಂಗಳು ಸಮಾಜದಲ್ಲಿ. ಕಾಂಗ್ರೆಸ್ನಲ್ಲಿ ಯಾರು ಇಲ್ಲ. ನಮ್ಮ ಕೋಳಿ ಮಂಜು ಇದ್ದಾರೆ, ಅವರು ಏನೋ ಸ್ಪರ್ಧೆ ಮಾಡೋದು ಕಾಣಿಸ್ತಾ ಇಲ್ಲ. ಹಾಗಾಗಿ ಇಡೀ ಸಮಾಜ ನಮ್ಮ ಬಗೆಹರಿಸು ಇರ್ಬೋದು, ನಮ್ಮ ತಿಂಗಳು ಸಂಘದ ಅಧ್ಯಕ್ಷರು ನಮ್ಮ ರಾಜೇಂದ್ರ ಪ್ರಸಾದ್ ಇರ್ಬೋದು, ನಮ್ಮ ನಾರಾಯಣ ಮೂರ್ತಿ ಇರ್ಬೋದು, ನಮ್ಮ ಗೌಡರು ಯಜಮಾನ್ ಅಶ್ವಥ್
ಚಿಕ್ಕಮನೆ ಗೌಡ್ರು ಚಿಕ್ಕಮನೆ.
ಚಿಕ್ಕಮನೆ, ಇಡೀ ಸಮಾಜ ನಮ್ಮ ಬೆನ್ನಲ್ಲಿ ಐತೆ. ಇಡೀ ಸಮಾಜ ನಾವು ಒಗ್ಗಟ್ಟಾಗಿ ತಗೊಂಡು ಹೋಗ್ಬೇಕು. ಹಂಗಾಗಿ ನಾವು ಯಾರನ್ನೂ ಕೈ ಬಿಡೋಕ್ಕೂ ಆಗಲ್ಲ. ಈ ದೇಶದಲ್ಲಿ ನಾನು ಜೆಡಿಎಸ್ ಹತ್ರ ಎಲ್ಲ ಮಾತಾಡಿ ಯಾರ್ಯಾರು ಅನುಕೂಲ ಬೇಕಾದ್ರೆ ನಾನು ಮಾಡ್ತೀನಿ, ಮ್ಯಾಕ್ಸಿಮಮ್ ಮಾಡ್ತೀನಿ. ಅದು ನನ್ನ ಮೇಲೆ ನಂಬಿಕೆ ಐತ್ರಿ. ಒಂದ್ ವೇಳೆ ಆಗಿಲ್ಲ ನಾನು ನಿಮ್ಮ ಹತ್ರ ಮಾತಾಡ್ತೀನಿ, ಯಾರಿಗೂ ಆಗಲ್ಲ ಅಂತ ನಾನು ಮಾತಾಡ್ತೀನಿ. ಯಾವುದೇ ಕಾರಣಕ್ಕೂ ನೀವು ನೀವು ಕಿತ್ತಾಡೋದಲ್ಲ, ನನಗೆ ತೊಂದರೆ ಆಗ್ತೈತೆ ನಾಳೆ ಅಸೆಂಬ್ಲಿ ಎಲೆಕ್ಷನ್ಗೆ, ಅದು ನಿಮ್ಮ ತಲೆನಾಗಿರ್ಲಿ. ಒಂದ್ಸತಿ ನೀವು ಈ ಎಲೆಕ್ಷನಲ್ಲಿ ಬಿಟ್ಟು ಕಾಂಗ್ರೆಸ್ಗೋ ಇಲ್ಲ ಇಂಡಿಪೆಂಡೆಂಟ್ ಹೋದ್ರೆ ನೆಕ್ಸ್ಟ್ ನಮ್ಗೆ ಕಷ್ಟ ಆಗ್ತೈತೆ, ಬರೋಕ್ಕಾಗಲ್ಲ. ಅದನ್ನ ತಲೆನಾಗ ಇಟ್ಕೊಂಡು ನೀವೆಲ್ಲ ಕೂಡ ಇದು ಮಾಡಬೇಕು. ನಾವು ಎಲ್ಲಿ ಕೂಡ 17ರಲ್ಲಿ ಇಲ್ಲಿ ಫೈಟ್ ಐತಪ್ಪ, ಇಲ್ಲಿ ಗ್ಯಾರಂಟಿ ಇಲ್ಲ ಸೀಟು ಅನ್ನೋದು ನಮ್ಮ ಅನುಮಾನ ಎಲ್ಲಿ ಇಲ್ಲ. 17ಕ್ಕೆ 17 ಕೂಡ ನಾವು ಗೆಲ್ಲುವಂಥ ವಾತಾವರಣ ಕ್ಲಿಯರ್ ಆಗೈತೆ. ಹಾಗಾಗಿ ನೀವೆಲ್ಲ ಯಾವ್ಯಾವ 17 ವಾರ್ಡ್ಗೆ ಹೆಸರು ಬರ್ಸ್ರಿ. ನಾವು 2-3 ದಿವಸದಲ್ಲಿ ಯಾರು ತೂಕ ಅವರೇ, ಯಾರು ಗೆಲ್ತಾರೆ, ನಮ್ಮ ಮಾನದಂಡ ಪಟ್ಟಣ ಪಂಚಾಯತಿ ನಮ್ಗೆ ಬರಬೇಕು, ಅಭಿವೃದ್ಧಿ ಆಗಬೇಕು, ನಮ್ಮ ಮುಖಂಡರುಗಳು ಅಧಿಕಾರಕ್ಕೆ ಬರಬೇಕು ಅನ್ನೋದು ನಮ್ದು ಒಂದೇ ಉದ್ದೇಶ ಅಷ್ಟೇನೆ. ಹಾಗಾಗಿ ಇಲ್ಲಿ ಯಾರು ನಮ್ಮ ನೆಂಟರು ಯಾರು ಇಲ್ಲ ಸೀಟ್ಗಳು ಕೊಡೋಕ, ಎಲ್ಲ ನಿಮಗೆ ಸೀಟ್ ಕೊಡೋಂಥದ್ದು. ನೀವು ಗಂಭೀರವಾಗಿ ಆಲೋಚನೆ ಮಾಡಿ ಒಂದು ತೀರ್ಮಾನ ತಗೋಬೇಕು. ಇಲ್ಲ ವರ್ತೂರ್ ಪ್ರಕಾಶ್ ಹೇಳ್ತಾರೆ ಸತ್ಯ ಐತೆ, ಒಂದೇ ಸೀಟೆ ನಾವು 3 ಜನ ಕೇಳ್ತಾ ಇದ್ದೀವಿ, ಯಾರು ಕೊಡೋದು ಯಾರು ಕೊಡೋದು ಅಂತ ಅರ್ಥ ಮಾಡ್ಕೊಂಡು ಪಕ್ಷ ಕಟ್ಟುವಂಥ ಕೆಲಸ, ನನಗೆ ಶಕ್ತಿ ಕೊಡುವಂಥ ಕೆಲಸ ನೀವೆಲ್ಲ ಮಾಡಬೇಕು. ಮಾಡ್ತೀರಾ? ಹೇಳ್ರಪ್ಪ, ಮಾಡ್ತೀರಾ? ಕೈ ಎತ್ತ, ಕೈ ಎತ್ತೋದು, ಎರಡು ಕೈ, ಕೈ ಎತ್ತ, ಎರಡು ಕೈ ಎತ್ತ. ಹಂಗಾಗಿ ತಾವೆಲ್ಲ ಸಹಕಾರ ಕೊಡ್ಬೇಕು ಅಂತೇಳಿ ಈಗ
ಹೆಣ್ಮಕ್ಳು ಬಂದಾರೆ ಕ್ಯಾಂಡಿಡೇಟ್ ನಿಲ್ಲಿಸ್ಬಿಟ್ರೆ ಬಂದ್ಬಿಟ್ಟು ಹಿಂದೆ ಎಲ್ಲ ಬಂದಾರೆ ಕ್ಯಾಂಡಿಡೇಟ್ಗಳ.
ಈ ಹೆಣ್ಮಕ್ಳು ಬರೀ ಮುಂದಕ್ಕ ಪ್ರಭಾಕರ ಬಿಡ ಬೈಲೆ, ಏಯ್ ಹ್ಯಾಪಿ ಬರ್ಡೇ ಕೈ ಕೊಡ್ಲೇ ಪ್ರಭಾಕರ, ಹ್ಯಾಪಿ ಬರ್ಡೇನಾ?
ಹೌದೇನಾ? ಹೌದೇನಾ?
ಒಂದು ಕಡೆ ಸ್ವಲ್ಪ ಚೇರ್ ಬಿಟ್ಬಿಡಿ ಅವ್ರಿಗೆ, ಒಂದು ಲೈನ್ ಬಿಟ್ಬಿಡಿ ಅವ್ರಿಗೆ.